ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. Sumashree ಕಿಚನ್ಗೆ ಸ್ವಾಗತ. ನಾನಿವತ್ತು ಬೆಳಿಗ್ಗೆ 6 ಗಂಟೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಬೆಳಿಗ್ಗೆ 6 ಗಂಟೆಗೇ ಬ್ಯಾಂಗ್ಳೂರ್ಗೆ ಹೋಗ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಮೋಹಿತದ ರಿಸಲ್ಟ್ ಇತ್ತು. ಸೊ ಪೇರೆಂಟ್ಸ್ ಮೀಟಿಂಗ್ ಇದೆ. ನಮಗೆ 8 to 9 timings ಕೊಟ್ಟಿದ್ದಾರೆ. ಸೊ ಅಷ್ಟರೊಳಗಡೆ ಬೆಂಗ್ಳೂರಿಗೆ ಹೋಗೋಣ ಅಂತ ಹೇಳಿ ಬೆಳಿಗ್ಗೆ ಬೇಗನೆ ಎದ್ದು ಹೊರಟಿದ್ದೀನಿ. ಗಣ ನನ್ನನ್ನು ಬಿಟ್ಟಿರಲ್ಲ. ನಾನು ಇವತ್ತೊಂದು ನೈಟ್ ಅಲ್ಲೇ ಹಾಲ್ಟಾಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವತ್ತು ಶ್ರೀಲಂಕಾಯಿಂದ ನಮ್ಮ ಮನೆಯವರು ಕೂಡ ಬರ್ತಾಯಿದ್ದಾರೆ. ಅವರು ಬರ್ತಾರಲ್ವ, ಸೊ ಅವ್ರದ್ದು ಬಟ್ಟೆ ಎಲ್ಲ ತೊಗೊಂಡೋಗಿರ್ತಾರಲ್ಲ, ಎಲ್ಲ ವಾಶ್ ಮಾಡಿಟ್ಟು ನಾಳೆ ಮತ್ತೆ ವಾಪಸ್ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮನ ಹತ್ರ ಇವನು ಇರಲ್ಲ, ಅಳ್ತಾನೆ. ಅದಕ್ಕೆ ಗಣನೂ ಕೂಡ ನನ್ನ ಜೊತೆನೇ ಕರ್ಕೊಂಡು ಹೋಗ್ತಾಯಿದ್ದೀನಿ.
ಎಲ್ಲಿದ್ದಲ್ಲಮ್ಮ?
ಸಿರಿ ಬಂದ ತಕ್ಷಣ ನಿನ್ನ ಹತ್ರ ಬರ್ತಾವಳಲ್ವ ಚಿನ್ನು? ಇಲ್ಲಿ ಬಾ ಗಣು.
ನಾನು ಇಲ್ಲಿ ಸುತ್ತಾಡ್ತಿದ್ದ.
ಹ್ಞೂ ಹ್ಞೂ
ಸಾಂಬಾರ್ ಚಟ್ನಿ ಚಟ್ನಿ.
ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ. ಹೆಂಗೆ ಗಣ?
ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ.
ಊರಿಂದ ಬರುವಾಗ ಅಮ್ಮ ದೋಸೆ ಸಂಪಣ ಕೊಟ್ಟಿದ್ದಾರೆ, ದೋಸೆ ಹಾಕೋತಾ ಇದ್ದೀವಿ. ತಗೊಂಡೋದ್ರೆ ನಿನಗೂ ಬೆಳಿಗ್ಗೆ ಟಿಫನ್ಗಾಗುತ್ತೆ, ಹೋಗಿ ಏನು ಮಾಡ್ತೀಯಾ, ಸ್ಕೂಲಿಂದ ಬಂದು ಮೀಟಿಂಗ್ ಮುಗಿಸ್ಕೊಬರೋಷ್ಟ್ರೊಳಗಡೆ ಟೈಮ್ ಆಗುತ್ತೆ ಅಂತ ಹೇಳಿ
ಸಾಂಬಾರ್ ಇಡ್ಲಿ ಆಮೇಲೆ ದೋಸೆ.
ದೋಸೆಗೆ ರುಬ್ಬಿಟ್ಟಿದ್ರು, ತಗೊಂಡು ಬಂದಿದ್ದೀನಿ. ಇವಾಗ ಅದನ್ನೇ ಟಿಫನ್ ಮಾಡಿ ದೋಸೆ ಹಾಕೋತಾ ಇದ್ದೀನಿ. ದೋಸೆ ಸಂಪಣ ಮಧ್ಯಾಹ್ನಕ್ಕೂ ಆಗುತ್ತೆ, ಮಧ್ಯಾಹ್ನಕ್ಕೂ ಏನೂ ಅಡುಗೆ ಚಿಂತೆ ಇಲ್ಲ. ಚಟ್ನಿ ರುಬ್ಕೊಂಡು ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ.
ಊಟ ಬೇಕಾ ಫ್ರೆಂಡ್ಸ್? ಬೇಕಾ? ದೋಸೆ ತಿಂತೀರಾ ಫ್ರೆಂಡ್ಸ್?
ಬುಕ್ಸಲ್ಲಿ, ನಿನ್ನ ಬುಕ್ಸಲ್ಲಿ.
ಇದೆಲ್ಲ ನಾನು ಹೇಳಿಲ್ಲ.
ಅದು ನಿಂದೆ ಬುಕ್ಸು.
ಅದು.
ಇದು ನಿಂದೇನೆ. ನೋಡಿಲ್ಲಿ ನಂಬರ್ಸ್ ಐತೆ ನೋಡು.
ಎಲ್ಲಿ ನಂಬರ್ಸು?
ನೋಡು.
ನನ್ಗ
ಫೋರ್ ಎಲ್ಲ ಐತೆ ತೋರಿಸು. ಫೋರ್
ಫೋರು ಫೋರ್.
ತೋರಿಸು, ಎಲ್ಲ ಐತೆ ಹುಡುಕು ಫೋರ್.
ಇಲ್ಲ ಅದ್ರಲ್ಲಿ.
ಏಯ್, ನೀಟಾಗಿ ಹುಡುಕು.
ಎಲ್ಲಮ್ಮ.
ಅಲ್ಲೇ ಐತೆ, ನೀಟಾಗಿ ನೋಡು.
ಎಲ್ಲಿ? ಅದು
ತೋರ್ಸು, ಎಲ್ಲ ಐತೆ ಫೋರ್ ಈಗ.
ಅದೆಲ್ಲ ಫೋರ್ ಇದೆಲ್ಲ.
ಹ್ಞೂ, ಅದೇ ಫೋರು.
ಅಪ್ಪ ನನಗೆ ಜಂಪ್ ತಂದಿದ್ದಾರೆ.
ಜಂಪ್ ಸೋರ್ಸಿ ಎಲ್ಲಿದೆ? ಈ ಕಡೆ ಬಾ.
ಯಾಕಪ್ಪ?
ಜೋಡಿಸಿ ನೋಡಿ, ಹೆಂಗೆ ಜೋಡಿಸಿ ನಾನು.
ಹಿಂಗ ಯಾವ್ದು ಬುಕ್ ಜಂಪ್ಸ್ ಇದೆ?
ನಮ್ಮ ಮನೆಯವರು ನೈಟ್ 2 ಗಂಟೆಗೆ ಇಂದ ಬಂದರು.
ಹಂಗೆ. ಹೆಂಗೆ ಜೋಡಿಸುತ್ತೆ?
ಏನೇನು ತಂದಿದ್ದಾರೆ ಅಂತೇಳಿ ಬಾಕ್ಸ್ ಎಲ್ಲ, ಸುಟ್ಕೇಸ್ ಎಲ್ಲ ಓಪನ್ ಮಾಡ್ತಾ ಇದ್ದೀನಿ.
ಹೆಂಗೆ ಕುಚ್ಚು? ಹಿಂಗೆ.
ಏನು ಮಕ್ಕಳಿಗೆ ಚಾಕ್ಲೇಟ್ಸ್ ತಗೊಬಂದಿದ್ದಾರೆ,
ಹಂಗೆ ಹೇಳಿದ್ರೆ ಹೋಗಲ್ಲ ಅವರು. ಯಾ.
ಅದು ಅದು ಹಂಗೆಲ್ದ್ರು ಆಯ್ತದೆ,
ಜೆಮ್ಸು,
ಪೆಬ್ಬಲ್ಸ್.
ಹಿಂಗಲ್ದ್ರು ಆಯ್ತದೆ.
ಪೆಬಲ್ಸ್,
ಪೆಟ್ರೋಲ್ ಪೆಟ್ರೋಲ್
ಇದು ಫ್ರೂಟ್ಸ್ ಆ್ಯಂಡ್ ಟೀ
ಪೆಟ್ರೋಲ್ ಹೋಗಿ ಸರ್.
ಇನ್ಫ್ಯೂಷನ್ಸ್ ಅಂತೆ. ಏನು ಓಪನ್ ಮಾಡಿ ನೋಡಿ.
Petrol
petrol.
Petrol.
ಯಾವುದು ಇದು? ಟೀ ಯಾವುದ್ರಿ ಇದು? ದಿಲ್ಮಾ.
ದಿಲ್ಮಾ ಶ್ರೀಲಂಕಾ.
ದಿಲ್ಮಾ ಟೀ ಪೌಡ್ರ್ ಅಂತೆ. ಚೆನ್ನಾಗಿರುತ್ತೆ ಅಂತ ದಿಲ್ಮಾ ಟೀ ಪೌಡ್ರ್ ತಗೊಂಡು ಬಂದಿದ್ದಾರೆ.
ಅಯ್ಯೋ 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 ಅಯ್ಯೋ.
ಎಷ್ಟಿದು 200 ಗ್ರಾಮ್ಗೆ?
Next ಗೊತ್ತಾ?
Petrol petrol petrol
MRP ₹1225.
petrol.
Buy one get one.
Lankan rupees.
ನೀನೆಲ್ಲ ಸಾಕೋದು petrol.
Lankan ರುಪೀಸಲ್ಲಿ. ನಮ್ಮದ್ರಲ್ಲಿ ಎಷ್ಟಾಗುತ್ತೆ?
400 ರೂಪಾಯಿ ಆಗುತ್ತೆ.
400 ರೂಪಾಯಿ ಎರಡರಿಂದ.
ಕಷ್ಟ.
ತಗೊಂತೀನಿ.
ಒಂದು ಟಾಯ್ ತಂದಿದ್ದಾರೆ, ಕ್ಯಾಟರ್ ಪಿಲ್ಲರ್, ಕ್ಯೂಟಾಗಿದೆ. ನೆಕ್ಸ್ಟು ಇದು ಸಿನಮಮ್ ಪೌಡರ್, ಚಕ್ಕೆ ಪುಡಿ, 100 ಗ್ರಾಮ್ ಇದೆ. ಎಷ್ಟು ರೇಟ್ ಎಲ್ಲೂ ಹಾಕಿಲ್ಲ.
ಪ್ಯೂರ್ ಆಗಿರುತ್ತೆ ಅಂತ ನಾವು ಅರ್ಲಿ ಮಾರ್ನಿಂಗ್ ಡ್ರಿಂಕ್ಸ್ ಕುಡಿತೀವಲ್ವ, ಚೆನ್ನಾಗಿರುತ್ತೆ ಕುಡಿಯೋಕ್ಕೆ ಅಂತ ತೊಗೊಂಡ್ಬಂದಿದ್ದಾರೆ. ಯೂಸ್ ಮಾಡಿ ನೋಡೋಣ ಹೇಗಿದೆ ಅಂತ. 100 ಗ್ರಾಮ್ಗೆ ಲಂಕನ್ ರುಪೀಸಲ್ಲಿ 3600 ರೂಪಾಯಿ ಅಂತ ಇದಕ್ಕೆ, ಅಲ್ವೇನ್ರಿ?
ಹ್ಞೂ.
ಇದೊಂದಕ್ಕೆ 3600 ರೂಪಾಯಿ. ಜೊತೆಗೆ ಇದ್ಯಾವುದು ಸಿನಮನ್ ಲೀಫ್ ಆಯಿಲ್ ಅಂತೆ. ಹೇಗಿದೆ ನೋಡೋಣ. ಗಮ್ ಅಂತ ಇದೆ. ಸಿನಮನ್ ಲೀಫ್ ಆಯಿಲ್ ಅಂತೆ. ಇದೆಷ್ಟಿದೆ? 25 ml. 25 mlಗೆ 2600 rupees. Lankan ರುಪೀಸಲ್ಲಿ 2600 rupees. ಇದನ್ನು ಜಾಯಿಂಟ್ ಪೇಯ್ನ್ಗೆ ಹಚ್ಕೊಂಡ್ರೆ ಸ್ವಲ್ಪ ರಿಲೀಫ್ ಸಿಗುತ್ತಂತೆ. ಯಾವ ಇದಕ್ಕೆ ಹೋಗಿದ್ರಿ ನೀವು?
Cinnamon island.
Cinnamon island ಹೋಗಿದ್ರಂತೆ. ಅಲ್ಲಿ ಎಲ್ಲ ಸಿನಮನ್ದೇ products, cinnamon powder, cinnamon oil ಎಲ್ಲ ತಗೊಂಡು ಬಂದಿದ್ದಾರೆ. ಜೊತೆಗೆ ಚಾಕ್ಲೇಟ್ಸ್, ಮಕ್ಕಳಿಗೆ ಚಾಕ್ಲೇಟ್ಸ್ ತಂದಿದ್ದಾರೆ ಅಷ್ಟೇ. ನನ್ನ ಮಗನ ಕೈಗೆ ಸಿಕ್ಕಿದ್ರೆ ಈ ಚಾಕ್ಲೇಟ್ಸ್ ಎಲ್ಲ ಒಂದೇ ಸಲ ತಿನ್ನೋ ತನಕ ಬಿಡಲೆಲ್ಲ, ತಿನ್ಕೊಬಿಡ್ತಾನೆ. ಈಗ ಅವನು ಸಿಗ್ದಂಗೆ ಇದನ್ನೆಲ್ಲ ಎಲ್ಲಾದರೂ ಸಿಡ್ಬೇಕು.
Tea, coffee, tea.
ಹ್ಞೂ,
ಸೀತಲಿ.
ಫ್ರೂಟ್ಸ್ ಆ್ಯಂಡ್ ಟೀ ಇನ್ಫ್ಯೂಷನ್ಸ್ ಅಂತ ಟೀ ಪ್ಯಾಕ್ ಶಾಶೆಟ್ಸು ಎಷ್ಟು ಚೆನ್ನಾಗಿದೆ ನೋಡಿ.
ಅಲ್ ನನ್ ಅಲ್
ಬಾಕ್ಸ್ ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ.
ಅಲ್ ಅಂದ್ರೆ ಟೀ ತಿನ್ನಲ್ಲ ಅಲ್ಲಿ ಕೂತೀನಿ.
ಇವರು ಮೀಟಿಂಗ್ ಅಟೆಂಡ್ ಮಾಡಿದ್ರಲ್ವ, ಅಲ್ಲಿ ಅಟೆಂಡ್ ಮಾಡಿದವ್ರಿಗೆ ಈ ರೀತಿ ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ ನೋಡಿ. 4 ಥರ ಇದೆ, ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ.
ಅಯ್ ಅಯ್ ಇದೇನಮ್ಮ?
ಹಾಂ ಬಿಡು ಬಿಡು, ಹಂಗೆ ಕೀಳ್ಬೇಡ ಬಿಡು, ನಾನು ತಗೊಡ್ತೀನಿ, ತೋರಿಸ್ತೀನಿ. ಒಂದು strawberry, blueberry, citrus and mint.
Strawberry.
ಇದು ಸ್ಟ್ರಾಬೆರಿ,
ಎಲ್ಲ ಸ್ಟ್ರಾಬೆರಿನೇ.
ಸ್ಟ್ರಾಬೆರಿ. ಬಾಕ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಾಕ್ಸ್ ಮಾಡಿದ್ದಾರೆ.
ಇದು ನೋಡಪ್ಪ ಹೆಂಗದೆ.
ಇದು ಸ್ಟ್ರಾಬೆರಿ.
ಮಮ್ಮಿ,
ತೋರಿಸ್ತೀನಿ, ಇದು ತೋರಿಸ್ತೀನಿ.
ಮಮ್ಮಿ, ಇವೆಲ್ಲ ಸ್ಟ್ರಾಬೆರಿ.
ಒಂದು ಬಾಕ್ಸಲ್ಲಿ ಒಂದೊಂದೇ ಇರೋದು ಚಿನ್ನಿ. ಇಲ್ಲಿ ನೋಡು, ಒಂದು ಬಾಕ್ಸಲ್ಲಿ ಒಂದೊಂದೇ ಇರೋದು. ಎಲ್ಲಮ್ಮ ನೋಡಿ, ಇದು ಒಂದೊಂದು ಬಾಕ್ಸಲ್ಲಿ ಒಂದೊಂದು ಇದೆ ಅಷ್ಟೇ. ನೋಡಿ, ಪ್ಯಾಕೆಟ್ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ರೋಸ್ ಪೆಟಲ್ಸು ಏನೇನೋ ಹಾಕಿ ಮಾಡಿದ್ದಾರೆ. ರೋಸ್ ಪೆಟಲ್ಸು ಎಲ್ಲ ಇದೆ. ನೋಡೋಣ, ಇವತ್ತೇ ಟ್ರೈ ಮಾಡ್ತೀನಿ ಯಾವ ರೀತಿ ಇರುತ್ತೆ ಟೀ ಅಂತ. ಓಪನ್. ಯಾರು ಹೇಳಿದ್ದು ಗಣು?
ಪಾಪ.
ನೀನು. ಇದು
ನಾನಲ್ಲ ಪಾಪ.
ಇದು ನೀನು, ಇದು ನಿಮ್ಮ ಪಪ್ಪ.
ಇದು ನಾನಲ್ಲ.
ನಾನೇ ಮರಿ.
ಪಾಪ.
ಏನು ಹೇಳಿದ್ದು?
ಇದು ಎಲಿಫೆಂಟ್.
ಎಲಿಫೆಂಟ್ ಚೆನ್ನಾಗಿದೆಯಾ? ಅಂಟ್ರಿಸ್ಬಿಡು. ID ಕಾರ್ಡಿಗೆ ಫೋಟೋ ಅಪ್ಲೋಡ್ ಮಾಡೋದಕ್ಕೆ ಅಂತೇಳಿ ಯೂನಿಫಾರ್ಮ್ನಲ್ಲಿ ಫೋಟೋ ತೆಗಿಸ್ಬೇಕಿತ್ತು. ರೆಡಿಯಾಗಿ ಕೂತಿದ್ದಾನೆ. ಫೋಟೋ ತೆಗೆಸ್ಕೊಂಡು ಬಂದು ನಾವು ಊರಿಗೆ ಹೊರಟ್ವಿ. ಮೋಹಿತ್ ಹೋಗಿ ಆಗಲೇ ಒಂದು 15 ಡೇಸ್ ಆಯ್ತಲ್ವ, ಅವರಪ್ಪಂಗೆ ಮೋಹಿತ್ನ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ನಮ್ಮನ್ನು ಡ್ರಾಪ್ ಮಾಡಿದಾಗತ್ತೆ, ನೀವು ಇನ್ನೊಂದು ವಾರ ಇದ್ದು ಬನ್ನಿ ಅಂತ ಹೇಳಿದ್ರು. ಬರೀ 4 ಡೇಸ್ ಹೋಗಿದ್ದು ಬಂದ್ರಲ್ಲ ಅಂತ. ಅದಕ್ಕೆ ಡ್ರಾಪ್ ಮಾಡ್ತೀನಿ ನಾನೇ, ಅವನು ನೋಡ್ಕೊಂಡು ಬರ್ತೀನಿ ಅಂತ ಬರ್ತಾಯಿದ್ದಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ Sumashree ಕಿಚನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.